ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ.
ನೋಡ್ರಿ, ಇವಾಗ ಮನೆಯೊಳಗೆ ಕೊಬ್ಬರಿ ಇರ್ತಾವಲ್ಲ, ಅಂದ್ರೆ ಎಲ್ಲಾದರೂ ಒಡ್ಕೊಂಬಂದಿರ್ ದೇವ್ರಿಗೆ ಅದು ಒಡ್ಕೊಂಡು ಬಂದಿರ್ತೀವಲ್ಲ, ಅದು ಒಣಗಿಸಿ ಇಟ್ಟಿರ್ತೀವಿ. ಬಟ್ ಅದು ಭಾಳ ದಿನ ಆದಮೇಲೆ ಕಪ್ಪಾಗಿ ಬಿಟ್ಟಿರ್ತಾವಲ್ಲ, ಆ ರೀತಿ ಕೊಬ್ಬರಿಯನ್ನು ನಾವು ಯೂಸ್ ಮಾಡಿ ಯಾವ ರೀತಿ ಮನೆಯೊಳಗನ ಆಯಿಲನ್ನು, ಕೊಕೊನಟ್ ಆಯಿಲನ್ನು ರೆಡಿ ಮಾಡ್ಕೊಳ್ಳೋದು ಅನ್ನೋದು ನಾನು ನಿಮ್ಮ ಜೊತೆ ಈ ವಿಡಿಯೋದಾಗ ಶೇರ್ ಮಾಡ್ತೇನೆ. ವಿಡಿಯೋ ಎಂಡ್ ತನಕ ನೋಡ್ರಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಇವಾಗ ನೋಡ್ರಿ, ನಾನು ಈ ರೀತಿ ಕೊಬ್ಬರಿನ ತೊಗೊಂಡೇನಿ. ಇದು ಭಾಳ ದಿನ ಆಯ್ತು ನಾನು ಈ ಕೊಕೊನಟ್ ಆಯಿಲನ್ನು ಮಾಡಬೇಕು ಅಂತನ ಈ ಕೊಬ್ಬರಿನ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ನಿ. ಫಸ್ಟಿಗೆ ಎಲ್ಲ ಬಿಸಿಲಿಗೆ ಒಣಗಿಸಿ ಈ ರೀತಿ ಸಣ್ಣದಂಗಿ ಕಟ್ ಮಾಡಿ ಒಂದು ಮೂರು ನಾಲ್ಕು ದಿನ ಕಂಟಿನ್ಯೂ ಆಗಿ ಬಿಸಿಲಿಗೆ ಒಣಗಿಸೀನಿ ರೀ. ಒಣಗಿಸಿ ಇದನ್ನ ಹಿಂಗೆ ಇಟ್ಕೊಂಡಿದ್ನಿ. ಇದರಿಂದನ ಇವಾಗ ನಾನು ನಿಮ್ಮ ಜೊತೆ ಯಾವ ರೀತಿ ಮಾಡಬೇಕು ಅನ್ನೋದು ಕೊಕೊನಟ್ ಆಯಿಲನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ. ಅಂದ್ರೆ ಈ ಮಾರ್ಕೆಟ್ ಒಳಗೆಲ್ಲ ಬಾಬೂರಿ ಅಂತಾರಲ್ಲ, ಕೊಬ್ಬರಿ ಒಣ ಕೊಬ್ಬರಿ ಸಿಗುತ್ತಲ್ಲ, ಅದ್ರಾಗೂ ಮಾಡ್ರೆ ನಡಿತೈತಿ. ಈ ರೀತಿ ಇರೋ ಕೊಬ್ಬರಿ ಒಳಗೂ ನಾವು ಕೊಕೊನಟ್ ಆಯಿಲನ್ನು ತೆಕ್ಕೋಬಹುದ್ರಿ. ನೋಡ್ರಿ, ನಾನು ಈ ಕೊಬ್ಬರಿ ಏನು ಚೂರು ಮಾಡಿ ಇಟ್ಕೊಂಡಿನಲ್ಲ, ಇದಕ್ಕೆ ಇವಾಗ ನೀರು ಹಾಕೊಂಡೀನಿ ನಾನು. ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಚ್ಛಂಗಿ ತೊಳ್ಕೊಂಬಿಡುನು. ಯಾಕಂದ್ರೆ ಮ್ಯಾಲ ಅದು ಕಪ್ಪು ಕಪ್ಪು ಬಂದೈತಲ್ಲ, ಅದು ಸ್ವಲ್ಪ ಹೋಗ್ತೈತಿ. ಒಂದು ಎರಡು ಮೂರು ಸಾರಿ ಇದೇ ರೀತಿ ನೀರು ಹಾಕಿ ಸ್ವಚ್ಛಂಗಿ ತೊಳ್ಕೊಂಬಿಡ್ಬೇಕ್ರಿ. ಇವಾಗ ಇದ ಬೌಲೊಳಗನ ಮತ್ತೊಂದು ಸಾರಿ ಲಾಸ್ಟಿಗೆ ಹಾಕಿ ಇದಕ್ಕನ ನೀರು ಹಾಕೊಂಬಿಡುನು. ಇವಾಗ ಇಷ್ಟು ನೀರು ಹಾಕಿ ಇದನ್ನು ಫುಲ್ ನೈಟ್ ಬಿಟ್ಬಿಡ್ಬೇಕ್ರಿ. ಅಂದ್ರೆ ಪೂರ ಒಂದಿನ ಬಿಟ್ಬಿಡ್ರಿ. ಅಂದ್ರೆ ಇದೇನು ಹೊಲಸು ಐತಲ್ಲ ಎಲ್ಲ ಕ್ಲಿಯರಾಗಿ ಹೋಗ್ತೈತಿ. ಆ ಕಾರಣಕ್ಕಾಗಿ ಇದನ್ನು ಒನ್ ನೈಟ್ ಪೂರನ ಬಿಡ್ಬೇಕ್ರಿ. ನೋಡ್ರಿ, ಇವಾಗ ಒನ್ ನೈಟ್ ಆಗೈತಿ. ಅಂದ್ರೆ ನಾನು ಮುಂಜಾನೆ ಮತ್ತೆ ತೋರ್ಸಾತೀನಿ, ನೋಡ್ತಿರ್ಬೋದು ಅದ್ರೊಳಗಿರೋ ಹೊಲಸು ಆಲ್ಮೋಸ್ಟ್ ಎಲ್ಲ ಹೋಗೈತಿ. ಒಂದು ಸ್ವಲ್ಪ ಸ್ವಲ್ಪ ಈ ರೀತಿ ತಿಕ್ಕಿ ತಿಕ್ಕಿ ಆ ಕೊಬ್ಬರಿನ ಬೇರೆ ಮತ್ತು ಈ ಹೊಲಸು ನೀರು ಇರ್ತಾವಲ್ಲ ಅದನ್ನು ಬೇರೆ ಮಾಡ್ಕೊಂಬಿಡುನು. ನೋಡ್ತಿರ್ಬೋದು ವೀಡಿಯೋದಾಗ ಕಾಣಿಸತೈತಿ ಅಲ್ಲ ಕೊಬ್ಬರಿ. ಮತ್ತು ನಾವು ಯಾವ ರೀತಿ ಒಣ ಕೊಬ್ಬರಿ ತಂದಿರ್ತೀವಲ್ಲ, ಬೆಳ್ಳಗೆ ಇರ್ತಾವಲ್ರಿ, ಅದೇ ರೀತಿನ ಇದು. ಕೆಲವೊಂದು ಇನ್ನು ಭಾಳ ಹೊಲಸು ಕೂತಿದ್ದತ್ ಹೇಳಿ ಒಗಿಲಾಕ ಹೋಗಬೇಡ್ರಿ, ಏನೂ ಆಗಲ್ಲ. ನಾವು ಒಣ ಕೊಬ್ಬರಿ ಒಳಗೆ ಯಾವ ರೀತಿ ಕೊಕೊನಟ್ ಆಯಿಲ್ ಚಲೋನ ಬರ್ತೈತಿಲ್ಲ, ಈ ಕೊಬ್ಬರಿ ಒಳಗೂ ಹಾಗೆ ಬರ್ತೈತ್ರಿ, ಏನೂ ಆಗಂಗಿಲ್ಲ. ಇದ್ರಾಗಿಂದ ಎಲ್ಲನೂ ಈ ರೀತಿ ತಿಕ್ಕಿ ನಾನು ಇದನ್ನು ಕೊಬ್ಬರಿ ಕೊಬ್ಬರಿ ಸಪ್ರೇಟ ಮಾಡ್ಕೊಳತ್ತೀನಿ. ಆರಿ ನೀರನ್ನು ಚೆಲ್ಲಿಬಿಡ್ರಿ. ಇನ್ನೊಂದು ಸಾರಿ ಇದನ್ನು ಚಲೋ ನೀರಲ್ಲೇ ವಾಶ್ ಮಾಡ್ಕೊಂಬಿಡ್ರಿ. ನೋಡ್ರಿ, ಇವಾಗ ನಾನು ಒಂದು ಬೌಲೊಳಗೆ ಈ ಸ್ವಲ್ಪ ನೀರು ಹಾಕಿ ಕೊಬ್ಬರಿನ ಹಾಕೊಳತ್ತೀನಿ ರೀ. ಅಂದ್ರೆ ಕೊಬ್ಬರಿ ಮುಳುಗಬೇಕು ಅಷ್ಟು ನೀರನ್ನು ಹಾಕಿದ್ರೆ ಸಾಕು, ಜಾಸ್ತಿ ನೀರು ಹಾಕೋದು ಬೇಡ. ನೋಡ್ರಿ, ಈ ಕೊಬ್ಬರಿ ಮುಳುಗುವಷ್ಟು ನೀರು ಹಾಕೊಂಡು ನಾನು ಇವಾಗ. ಇನ್ನೊಂದು ಸ್ವಲ್ಪ ಬೇಕಾದ್ರೂ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿರಿ, ಬೇಕಾದ್ರೆ ಆಮೇಲೆ ಎಕ್ಸ್ಟ್ರಾ ಹಾಕೋರಿ, ಜಾಸ್ತಿ ಹಾಕಿ ವ್ಯರ್ಥ ಮಾಡೋದೇನು ಬೇಡ. ನೋಡ್ರಿ, ಇವಾಗ ನಾನು ಗ್ಯಾಸ್ ಆನ್ ಮಾಡಿಬಿಟ್ಟು ಇದೇನು ನಾನು ಕೊಬ್ಬರಿ ಒಳಗೆ ನೀರು ಹಾಕಿ ಇಟ್ಟಿನಲ್ಲ, ಇದನ್ನು ನಾನು ಇದಕ್ಕೆ ಹಾಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕ್ರಿ. ಅಂದ್ರೆ ಭಾಳ ಕುದಿಯುವಂಗೆ ಏನು ನೀವು ಕಾಯಿಸ್ಕೊಳಕ್ಕೆ ಹೋಗಬೇಡ್ರಿ. ಒಂದು ಸ್ವಲ್ಪ ಕಾದ್ರೆ ಸಾಕು. ಅಂದ್ರೆ ಕೈ ಇಟ್ಟಾಗ ನೀರು ಒಂದು ಸ್ವಲ್ಪ ಸುಡು ಸುಡು ಅನ್ನಿಸ್ಬೇಕು, ಉಗುರು ಬೆಚ್ಚಗೆ ನೀರು ಅಂತಾರಲ್ಲ ಆ ರೀತಿ ಕಾಯಿಸ್ಕೋರಿ. ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೋರಿ. ಇಷ್ಟು ಇಟ್ಕೊಂಡ್ಬಿಟ್ಟ ಇದನ್ನು ನೋಡ್ರಿ, ಇಷ್ಟ ಆಗೈತಲ್ಲ, ಇಷ್ಟು ಕಾದ್ರೆ ಸಾಕು. ಇವಾಗ ತೆಕ್ಕೊಂಬಿಡುನು. ಒಂದು ಮಿಕ್ಸಿ ಜಾರ್ ಒಳಗೆ ಆ ಬಿಸಿ ಬಿಸಿ ಇರ್ತಾನ ನೀವು ಇದನ್ನು ಮಿಕ್ಸರ್ ಮಾಡ್ಕೋರಿ. ತಣ್ಣಗಾಗಕ್ಕೇನು ಬಿಡೋದು ಬೇಡ. ಅಂದ್ರೆ ಬಿಸಿ ಇರ್ತಾನ ನಾವು ಮಿಕ್ಸರ್ಗೆ ಹಾಕ್ಕೊಂಡಾಗ ಕೊಬ್ಬರಿ ಚೂರು ಇರ್ತೈತಲ್ಲ, ಇದು ಜಲ್ದಿ ಭಾಳ ಅಂದ್ರೆ ಭಾಳ ಚಲೋ ತಂಗಿ ಸಣ್ಣಂಗಿ ಪೇಸ್ಟ ರೆಡಿ ಆಗ್ತೈತಲ್ರಿ. ಆ ಕಾರಣಕ್ಕಾಗಿ ಸುಡುನ ಇದನ್ನು ಮಿಕ್ಸರ್ಗೆ ಹಾಕೊಂಬಿಡೋನು. ನೋಡ್ರಿ, ಇವಾಗ ನಾನು ಮಿಕ್ಸಿ ಜಾರ್ ಒಳಗೆ ಹಾಕೊಳಕತ್ತೀನಿ. ನೋಡ್ತಿರ್ಬೋದು ಯಾವ ರೀತಿ ಪೇಸ್ಟ್ ಆಗೈತೆಲ್ಲ, ಈ ರೀತಿ ಆದ್ರೆ ಸಾಕು. ಇವಾಗ ಇದಕ್ಕೆ ಇದನ್ನು ಒಂದು ಮಿಕ್ಸಿ ಒಂದು ಕಡೆ ಒಂದು ಸೈಡನ್ನು ಹಾಕೊಂಬಿಡುನು. ನೋಡ್ರಿ, ಇಷ್ಟ. ಇದು ಉಳಿದು ಕೊಬ್ಬರಿ ಏನು ಚೂರು ಇರ್ತಾವಲ್ಲ ಅದನ್ನು ಈ ರೀತಿ ಒಂದು ಸರಿ ಅದನ್ನು ಪೂರನು ಮಿಕ್ಸರ್ಗೆ ಹಾಕಿ ಬರ್ಬೇಕ್ರಿ, ಮಿಕ್ಸರ್ಗೆ ಹಾಕೊಂಡ್ಬಿಡ್ಬೇಕ್ರಿ. ನೋಡ್ತಿರ್ಬೋದು ನಾನು ಉಳಿದಿದ್ದನ್ನು ಮಿಕ್ಸರ್ಗೆ ಹಾಕೇನಿ. ನೋಡ್ರಿ, ಇಷ್ಟ ಆಗೈತಲ್ಲ, ನಾನು ಅಷ್ಟು ಕೊಬ್ಬರಿ ಚೂರಿಂದ ಈ ರೀತಿ ಇಷ್ಟು ಬಂತು. ಇವಾಗ ಒಂದು ಕಾಟನ್ ಅರ್ಬಿ ತೊಗೊಂಡ ಇನ್ನೊಂದು ಬೌಲೊಳಗೆ ಇದೇ ನಾವು ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿರ್ತೀವಲ್ಲ ಕೊಬ್ಬರಿ ಪೇಸ್ಟ, ಅದನ್ನು ಇದಕ್ಕೆ ಹಾಕ್ಕೊಂಡು ಈ ರೀತಿ ಹಿಂಡ್ಕೊಂಬಿಡ್ಬೇಕ್ರಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕಿ ಹಿಂಡಿಬಿಡ್ರಿ. ಅದರಿಂದ ರಸನ ನಾವು ತೆಕ್ಕೊಂಬಿಡಬೇಕು. ಅದ ರಸದಿಂದನ ನಾವು ಈ ಕೊಕೊನಟ್ ಆಯಿಲನ್ನು ಇವಾಗ ರೆಡಿ ಮಾಡೋದಲ್ಲ. ನೋಡ್ರಿ, ಇವಾಗ ಈಸಿಯಾಗಿ ಬರ್ತೈತಿ. ಆದಷ್ಟು ಕಾಟನ್ ಅರ್ಬಿ ತಗೋರಿ, ಇದ ಇದು ತೊಗೋಬೇಕಿತ್ತಿಲ್ಲ, ಕಾಟನ್ ಒಳಗನ ಯಾವ ಕಲರ್ ತೊಗೊಂಡ್ರು ನಡಿತೈತಿ. ನಮ್ಮ ಮನ್ಯಾಗ ಈ ರೀತಿ ವೈಟ್ ಕಲರ್ ಇತ್ತು, ಅದರೊಳಗನ ಈ ರೀತಿ ನಾನು ರಸ ಎಲ್ಲ ತಕ್ಕೊಂಬಿಡತ್ತೀನಿ. ನೋಡ್ರಿ, ಎಷ್ಟು ಈಸಿಯಾಗಿ ಒಂದು ಸ್ವಲ್ಪನೂ ರಸ ಉಳಿಯಂಗೆ ಇಲ್ಲ, ಅಷ್ಟು ನೀಟಾಗಿ ರಸ ಎಲ್ಲ ಬಂದುಬಿಡ್ತೈತಿ. ಇದೇ ರೀತಿ ಎಲ್ಲ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲನೂ ಇದೇ ರೀತಿ ಹಿಂಡ್ಕೊಂಬಿಡ್ಬೇಕು. ನೋಡ್ರಿ, ಇಷ್ಟು ರಸ ಬಂದೈತಿ. ನೋಡ್ತಿರ್ಬೋದು, ನಾನು ಎಲ್ಲವನ್ನು ಎಲ್ಲ ಮಿ ಕೊಬ್ಬರಿ ಪೇಸ್ಟ್ ಏನೈತಲ್ಲ ಅದೆಲ್ಲನೂ ಹಿಂಡ್ಕೊಂಬಿಟ್ಟೇನಿ. ಈ ರೀತಿ ರಸ ಬಂದೈತಿ. ಇದಕ್ಕೇನು ಜಾಸ್ತಿ ನೀರು ಮತ್ತು ಎಕ್ಸ್ಟ್ರಾ ಆ್ಯಡ್ ಮಾಡಬೇಡ್ರಿ. ಇಷ್ಟ. ಇದನ್ನು ಇವಾಗ ಫ್ರಿ ಮ್ಯಾಲ ಮುಚ್ಚಿ ಫ್ರಿಜ್ ಒಳಗೆ ಇಟ್ಕೊಂಬಿಡ್ಬೇಕ್ರಿ. ಇಟ್ಟು ಒಂದು ಪೂರ ಒಂದು ನೈಟ್ ಇಟ್ಬಿಡ್ರಿ. ಅದು ಚಲೋ ತಂಗಿ ಕೊಬ್ಬರಿದ ಮ್ಯಾಲಿಂದ ಇದು ನೀರು ಬಿಡ್ತೈತಿ, ಭಾಳ ಚಲೋ ಆಗ್ತೈತಿ. ನಾನು ಇವಾಗ ಒಂದು ದಿನ ಇಟ್ಟಿದ್ನಿ, ಇದು ಮರುದಿನದ ವಿಡಿಯೋ ಮತ್ತು ಕಂಟಿನ್ಯೂ ಮಾಡತ್ತೀನಿ. ನೋಡ್ತಿರ್ಬೋದು, ಇವಾಗ ಒಂದು ಈ ರೀತಿ ಸಾಂಬಾರು ಪ್ಲೇ ಚಮಚಿ ತಗೊಂಡು ಆ ಸ್ಪೂನ್ದಿಂದ ನಾವು ಎದ್ರಾಗ ಇದನ್ನು ಕೋ ಇದು ಪೇಸ್ಟನ್ನು ಎದ್ರಾಗ ನಾವು ಫ್ರೈ ಮಾಡೋರು ಇರ್ತೀವಲ್ಲ, ಅಂದ್ ಅದ್ರಾಗನ ಇದನ್ನು ತೆಕ್ಕೊಂಬಿಡ್ಬೇಕು. ಮ್ಯಾಲಿಂದ ಮ್ಯಾಲಿಂದ ಈ ರೀತಿ ಸ್ಲೋ ಆಗಿ ತಕೋರಿ, ಮಿಕ್ಸ್ ಮಾಡೋಕೆ ಹೋಗಬೇಡ್ರಿ, ಮತ್ತು ಮಿಕ್ಸ್ ಮಾಡ್ರೆ ಎಲ್ಲ ಹಾಳಾಗ್ಬಿಡ್ತೈತಿ. ನೋಡ್ರಿ, ಈ ರೀತಿ ಮ್ಯಾಲಿಂದ ಮ್ಯಾಲಿಂದನ ತಕ್ಕೊಂಡೇನಿ. ಇವಾಗ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಸ್ವಲ್ಪ ಕಾಯಿಸ್ಕೋಬೇಕ್ರಿ. ಅಂದ್ರೆ ನಾವು ತುಪ್ಪ ಅದು ಕಾಯಿಸ್ತೀವಲ್ಲ, ಈಗ ಬೆಣ್ಣೆ ಕಾಯಿಸ್ತೀವಲ್ರಿ, ಸ್ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಅಷ್ಟು ಕಾಯಿಸ್ಕೋಬೇಕು. ನೋಡ್ರಿ, ಇವಾಗ ನಿಮ್ಗೆ ಕಾಣ್ಸಾಕತ್ತಿರ್ಬೋದು ಅದು ಎಣ್ಣೆ ಯಾವ ರೀತಿ ಮ್ಯಾಲೆ ಬಂದೈತಲ್ಲ, ಇಷ್ಟ ಐತಿ. ಭಾಳ ಅಂದ್ರೆ ಭಾಳ ಸಿಂಪಲ. ನೋಡ್ರಿ, ಇಷ್ಟ ಆಗೈತಲ್ಲ, ಇಷ್ಟ ಆದ್ರೆ ಸಾಕು. ಇವಾಗ ಇನ್ನು ಗ್ಯಾಸ ಆರಿಸ್ಬಿಡ್ತೀನಿ ರೀ. ಆರಿಸಿ ಸ್ವಲ್ಪ ಹೊತ್ತು ಇದು ತಣ್ಣಗಾಗಕ್ಕೆ ಬಿಟ್ಬಿಡ್ರಿ.
ನೋಡ್ರಿ, ಇವಾಗ ಇದು ತಣ್ಣಗಾಗೈತಲ್ಲ. ನಾನು ಮೊದಲಿಗೆ ಒಂದು ಸಾರಿ ಇದೇ ರೀತಿ ನಾವು ಕೊಕೊನಟ್ ಆಯಿಲನ್ನು ಮನ್ಯಾಗ ರೆಡಿ ಮಾಡ್ಕೊಳ್ಳೋದು. ಮೊದಲಿಗೆ ಮಾಡ್ಕೊಂಡಿದ್ದು ಒಂದು ಸ್ವಲ್ಪ ಇತ್ತು, ಖಾಲಿ ಆಗಕ್ಕೆ ಬಂದಿತ್ತು. ಅದ್ರಾಗನ ಇವಾಗ ಇದನ್ನು ಆ್ಯಡ್ ಮಾಡತ್ತೀನಿ. ನಾನು ಹಿಂಗೆ ಮನೆಯೊಳಗೆ ಕೊಬ್ಬರಿ ಒಣಗಿಸಿ ಮಾಡ್ತೀನೋ ಇಲ್ಲ ಮಾರ್ಕೆಟ್ದಿಂದನ ಒಣ ಕೊಬ್ಬರಿ ತೊಗೊಂಬಂದನ ಕೊಕೊನಟ್ ಆಯಿಲನ್ನು ಆದಷ್ಟು ಫ್ರೆಶ್ ಆಗೇನ ನಾನು ಮನ್ಯಾಗ ರೆಡಿ ಮಾಡ್ಕೋತೀನಿ ರೀ. ನೋಡಿರಿ, ಇಷ್ಟು ರೆಡಿ ಆಗೈತಲ್ಲ, ಇಷ್ಟು ಕೊಬ್ಬರಿ ಎಣ್ಣೆ ನಮಗೆ ಸಿಕ್ತು ಕೊಕೊನಟ್ ಆಯಿಲ. ಅಷ್ಟ ಕೊಬ್ಬರಿಯಿಂದ ಆ ರೀತಿ ಒಣ ಕೊಬ್ಬರಿ ವೇಸ್ಟ್ ಆತು ಒಗೆಯೋಕ್ಕಿಂತ ಈ ರೀತಿ ಮಾಡಿರಿ. ನೋಡಿರಿ, ಇವಾಗ ಅದು ಹಿಂಡಿ ನಾವು ಜರಡಿಯಿಂದ ಚಾನಸ್ಕೊಂಬಿಟ್ಟಿರ್ತೀವಲ್ಲ ಕೊಕೊನಟ್ ಆಯಿಲನ್ನು, ಅದನ್ನು ಈ ರೀತಿ ವೇಸ್ಟ್ ಮಾಡಿ ಒಗಿಲಕ್ಕ ಹೋಗಬೇಡ್ರಿ. ಅದ ಇದ ಒಂದು ಕಾಟನ್ ಅರ್ಬಿ ಒಳಗೆ ಇದನ್ನು ತೊಗೊಂಬಿಟ್ಟ ನೋಡಿರಿ, ಇದರ ಇದನ್ನು ಇದನ್ನು ಹಿಂಡ್ಕೊಂಬಿಡ್ಬೇಕ್ರಿ. ಅಂದ್ರೆ ಇದ್ರಾಗೂ ಆಯಿಲ ಇರ್ತೈತಿ. ನೋಡಿರಿ, ಒಂದು ಹಿಂಡಿ ತೋರ್ಸಾತೀನಲ್ಲ, ಇದ್ರಾಗೂ ಎಷ್ಟು ಆಯಿಲ್ ಬಂದೈತಿ ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೀವು ಒಂದು ಸಾರಿ ಈ ರೀತಿ ಆಯಿಲನ್ನು ನಿಮ್ಮ ಮನ್ಯಾಗ ರೆಡಿ ಮಾಡ್ಕೋರಿ.